ಇದು ನನ್ಗೆ ತುಂಬಾ ಇಷ್ಟ. ಮಳೆ ಬಂದಾಗ ಚೆನ್ನಾಗಿರುತ್ತೆ ಇಲ್ಲಿ ನೋಡಕ್ ಮಾತ್ರ. ಮನೆ ದೊಡ್ಡದಾಗಿದೆ ಅಂತ ಅನ್ಸುತ್ತೆ. ಏನಾದ್ರೂ ಹಬ್ಬ ಅಥವಾ ಏನಾದ್ರೂ ಮಾಡಿದಾಗ ಕ್ಲೀನ್ ಮಾಡೋದೇ ಇರೋದು. ಒಂದ್ ತಾತ ನಮಸ್ತೆ ಮಾಡ್ಬಿಡು ಚಿಕ್ಕಣಪ್ಪ ಅನ್ಬಿಡು. ಇದ್ರಲ್ಲಿ ದೊಡ್ಡ ಚಿನ್ನ ದುಡ್ಡು ಎಲ್ಲ ಇಟ್ಟವ್ರೆ. ಏನಾದ್ರೂ ಬೇಕಂದ್ರೆ ಬಂದು ಎತ್ಕೊಂಡು ಹೋಗಿ. Hi guys, welcome back to my YouTube channel. ಇವತ್ತು ನಾನು ನಮ್ಮ ಅಜ್ಜಿ ಮನೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ಆಲ್ರೆಡಿ ತಮ್ನೈಲಲ್ಲಿ ನೋಡಿರ್ತೀರಾ, ಅಜ್ಜಿ ಮನೆ ಹೋಮ್ ಟೂರ್. ಸೊ ಇವತ್ತು ಅಜ್ಜಿ ಮನೆದು ಹೋಮ್ ಟೂರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಇದು ಕಂಬದ ಮನೆ ಆಗಿರೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ, ಹಾಗೆ ತೊಟ್ಟಿ ಮನೆ ಆಗಿರೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡ್ ಮಾಡ್ತಾ ಇದ್ದೀನಿ. ನನ್ಗಂತೂ ತುಂಬಾ ಇಷ್ಟ. ಸೊ ನಿಮ್ಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಬನ್ನಿ, ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸ್ಟಾರ್ಟಿಂಗ್ ಸ್ವಲ್ಪ ಒಂದು ಚಿಕ್ಕದ್ ರೂಮ್ಸ್ ಸಿಗುತ್ತೆ. ಇದು ಸ್ವಲ್ಪ ಸ್ಟೋರೇಜ್ ರೂಮ್ ತರ. ಸೊ ಸ್ವಲ್ಪ ಮೆಸ್ಸಿ ಮೆಸ್ಸಿ ತರ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೋಮ್ ಟೂರ್ ಮಾಡ್ಬೇಕಂತಾನೆ ಏನ್ ನಾನು ರೆಡಿ ಮಾಡಿಲ್ಲ, ಹೇಗಿದೆ ಹಾಗೆ ತೋರಿಸ್ತಾ ಇದೀನಿ ಅಷ್ಟೇ. ಲೈಟ್ ಇಲ್ಲ ಅನ್ಸುತ್ತೆ ಎಲ್ಲ. ಸ್ವಲ್ಪ ಎಲ್ಲ ಗಲೀಜ್ ಗಲೀಜ್ ತರ ಇಟ್ಟಿದ್ದಾರೆ. ಸ್ಟೋರ್ ರೂಮ್ ತರ. ಏನಾದ್ರೂ ಸಿಕ್ಕಿದ್ರೆ ಇದ್ರೊಳಗಡೆ ತುಂಬ್ತಾರೆ, ವೇಸ್ಟ್ ಏನಾದ್ರೂ ಇದ್ರೆ ತುಂಬುತ್ತಾರೆ ಅಷ್ಟೇ. ಸೊ ಇಲ್ಲಿಂದ ಬಂದ್ರೆ ಬನ್ನಿ. ಸೊ ಇದು ಎಂಟ್ರೆನ್ಸ್. ಫಸ್ಟು ಕಿಚನ್ ಇಂದನೇ ಸ್ಟಾರ್ಟ್ ಮಾಡೋಣ. ಇದು ಕಿಚನ್. ಇದು ಕಿಚನ್ ಅಷ್ಟೇ ಹೇಳ್ಕೊಳಕ್ಕೆ, ಬಟ್ ಇಲ್ಲೇನು ಅಡ್ಗೆ ಏನು ಮಾಡಲ್ಲ. ಫಸ್ಟು ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಇಲ್ಲಿ ಒಲೆ ಇತ್ತು. ಸೊ ಇಲ್ಲಿ ಅಡ್ಗೆ ಮಾಡ್ತಾ ಇದ್ರು. ಇವಾಗ ಇಲ್ಲಿ ಮಾಡಲ್ಲ, ಆಚೆ ಮಾಡ್ತಾರೆ. ಅಲ್ಲಿ ಅಡ್ಗೆ ಮಾಡಲ್ಲ, ಸೊ ಇಲ್ಲಿ ಅಡ್ಗೆ ಮಾಡ್ಕೊಡ್ತಾರೆ. ಏನೇನೋ ಇಟ್ಕೊಂಡಿದ್ದಾರೆ, ಅಜ್ಜಿಗೆ ಏನೇನ್ ಬೇಕು. ಅಜ್ಜಿ ಒಬ್ರೇ ಇರ್ತಾರೆ, ಸೊ ಅವ್ರು ಅಡ್ಗೆ ಮಾಡ್ಕೊಳ್ಳೋದು. ಏನೇನೋ ಇಟ್ಕೊಂಡಿದ್ದಾರೆ. ಸ್ವಲ್ಪ ಮೆಸ್ಸಿ ಮೆಸ್ಸಿ ತರ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದು ವಾಶ್ರೂಮ್. ಓಕೆ, ನೆಕ್ಸ್ಟ್ ಇದು ನನ್ಗೆ ತುಂಬಾ ಇಷ್ಟ. ಮಳೆ ಬಂದಾಗ ಚೆನ್ನಾಗಿರುತ್ತೆ ಇಲ್ಲಿ. ನಾವು ಚಿಕ್ಕಂದರ್ ಇರ್ಬೇಕಾದ್ರೆಲ್ಲ ಇಲ್ಲಿ ನಿಂತ್ಕೊಂಡು ಆಟ ಆಡೋದು ಮಳೆ ಬಂದಾಗೆಲ್ಲ. ಮತ್ತೆ ಇಲ್ಲಿ ಕ್ಲೋಸ್ ಮಾಡ್ಬಿಡ್ಬೋದು ಇಲ್ಲಿ. ಅವಾಗ ಕ್ಲೋಸ್ ಮಾಡ್ಬಿಟ್ಟಾಗ ಇಲ್ಲಿ ಜಾಸ್ತಿ ನೀರೆಲ್ಲ ತುಂಬ್ಕೊಳ್ತಿತ್ತಲ್ವಾ, ಸೊ ಅವಾಗ ಆಟ ಆಡೋದು ಆತರ ಎಲ್ಲ ಮಾಡ್ತಾ ಇದ್ವಿ. ಇವಾಗ ಚೆನ್ನಾಗಿರುತ್ತೆ. ಇವಾಗೆಲ್ಲ ಆಟ ಆಡಕ್ ಆಗಲ್ಲ, ಯಾಕೆಂದ್ರೆ ದೊಡ್ಡೋರಾಗ್ಬಿಟ್ಟಿದೀವಿ ಅದಕ್ಕೆ. ಸೊ ಇದು ಕಂಬದ ಮನೆ, 12 ಕಂಬ ಇದೆ. ಸುತ್ತ ತೋರ್ಸು.
ಸೊ ಇದು ಹಾಲ್. ಇಲ್ಲಿ ಅಜ್ಜಿ ಮಲ್ಕೋತಾರೆ. ಸೊ ದಿವಾನ್ ಕಟ್ ಇಟ್ಕೊಂಡಿದ್ದಾರೆ, ಇಲ್ಲೂ ಒಂದ್ ಇಟ್ಕೊಂಡಿದ್ದಾರೆ. ಅಲ್ಲಿಂದ ಬರ್ತಾ ಇದೊಂದ್ ರೂಮ್ ಅಷ್ಟೇ, ಸಿಂಗಲ್. ಸುಮ್ನೆ ಹಂಗೆ ತೋರ್ಸಷ್ಟೆ. ಇದೊಂದ್ ರೂಮು ನಾನು ತೋರ್ಸಿ. ಇದು ಪಾಪುಗೆ ಅಂತ ಇವಾಗ ಕಟ್ ಹಾಕಿದೀವಿ ಅಷ್ಟೇ. ಸೊ ಇಲ್ಲಿ ಕಿಟಕಿ ಎಲ್ಲ ಇದೆ. ಹಳ್ಳಿ ಕಡೆ ಏನೋ ದೇವ್ರ ಮನೆನ ಸೆಪ್ರೇಟ್ ಆಗಿ ಎಲ್ಲ ಏನಿರಲ್ಲ, ಆಲ್ಮೋಸ್ಟ್ ಆಲ್ ಈ ತರ ಗೋಡೆಗೆನೆ ಹಾಕೊಂಡಿರ್ತಾರೆ. ಸೆಪ್ರೇಟ್ ಏನು ಅಡ್ಗೆ ಇದು ದೇವ್ರ ಮನೆ ಏನ್ ಇಟ್ಕೊಂಡಿರಲ್ಲ. ಸೊ ಇವ್ರುನು ಇಲ್ಲಿದೆ ದೇವ್ರ ಮನೆ, ಹಾಲಲ್ಲೇನೆ ದೇವ್ರ ಮನೆ ಇಟ್ಕೊಂಡಿರೋದು. ಟಿವಿ ಅವಾಗಿಂದ ಇಟ್ಕೊಂಡಿದ್ದಾರೆ. ಸೊ ಇದೊಂದು ಡೈನಿಂಗ್ ಟೇಬಲ್ ಇಟ್ಕೊಂಡಿದ್ದಾರೆ. ಇಲ್ಲಿ ಯಾರು ಊಟ ಮಾಡಲ್ಲ, ಯಾರಾದ್ರೂ ಗೆಸ್ಟ್ ಏನಾದ್ರು ಬಂದಾಗ ಮಾತ್ರ ಊಟ ಮಾಡ್ತಾರೆ ಅಷ್ಟೇ. ಸೊ ಇಲ್ಲಿ ಒಂದ್ ರೂಮ್ ಇದೆ, ಇಲ್ಲೂನು ಯಾರು ಮಲ್ಕೊಳಲ್ಲ, ನಾವ್ ಯಾರಾದ್ರೂ ಬಂದಾಗ ಮಲ್ಕೋತೀವಿ ಅಷ್ಟೇ. ಇನ್ಯಾರು ಯಾರಾದ್ರೂ ಬಂದಾಗ ಅಷ್ಟೇ ಮಲ್ಕೊಳ್ಳೋದು, ಅಜ್ಜಿ ಏನ್ ಮಲ್ಕೊಳ್ಳಲ್ಲ ಇಲ್ಲಿ. ಸೊ ಇದೊಂದ್ ರೂಮು, ಅಲ್ಲಿ ಒಂದ್ ರೂಮ್ ಆಯ್ತು. ಸೊ ಇದಿಷ್ಟು ಫುಲ್ಲು ಹಾಲ್, ದೊಡ್ಡ ಹಾಲ್. ಸಿಟಿಲೆಲ್ಲ ಇಷ್ಟು ದೊಡ್ಡ ಮನೆ ಕಟ್ಟಕ್ಕೆ ಆಗಲ್ಲ, ಹಳ್ಳಿಲಿ ಒಂಥರ ಚೆನ್ನಾಗಿರುತ್ತೆ. ದೊಡ್ಡ ಹಾಲ್. ಅದಾದ್ಮೇಲೆ ನೆಕ್ಸ್ಟ್ ಬನ್ನಿ, ಇದು ಮಿರರ್ ನೋಡ್ಕೊಳ್ಳೋದಕ್ಕೆ ಫೇಸ್ನ. ಬನ್ನಿ ನೆಕ್ಸ್ಟ್. ನೆಕ್ಸ್ಟ್ ಇದೊಂದು ಹಾಲ್ ತರಾನೇ, ಇದು ಹೆಂಗಿದೆ ಅದು ಇದೆ. ಸೊ ಇದೆಲ್ಲ ಪಾತ್ರೆಗಳನ್ನ ನಿನ್ನೆ ತಾನೇ ಹಬ್ಬ ಆಗಿದೆ ಅಲ್ವಾ, ಸೊ ಅದಕ್ಕೆ ಇಲ್ಲಿ ಇಟ್ಟಿದ್ದಾರೆ. ಇದೆಲ್ಲ ಆದ್ಮೇಲೆ ತೆಗೆದು ಮೇಲೆ ಇಡ್ತಾರೆ, ಪಾತ್ರೆಗಳೆಲ್ಲ ಮೇಲೆ ಇಟ್ಕೋತಾರೆ. ಸೊ ನೆಕ್ಸ್ಟ್ ಇಲ್ಲಿ ಒಂದು ರೂಮ್ ಇದೆ, ಇದು ಕೂಡ ಸ್ಟೋರೇಜ್ ರೂಮ್ ತರ. ಎಲ್ಲ ಏನೇನೋ ಇಟ್ಟಿದ್ದಾರೆ, ಚೀಲಗಳು ಅದು ಇದು ಏನೇನ್ ಬೇಕು ಅದೆಲ್ಲ ಇಟ್ಕೊಂಡಿದ್ದಾರೆ ಅಷ್ಟೇ. ಸೊ ನೆಕ್ಸ್ಟ್ ಇದೆಲ್ಲ ಈವ್ನಿಂಗ್ ಹಂಗೆ ಕ್ಲೀನ್ ಮಾಡ್ಕೋತಾರೆ ಅಷ್ಟೇ. ನೆಕ್ಸ್ಟು ಇಲ್ಲೊಂದು ರೂಮ್ ಇದೆ, ಇಲ್ಲೊಂದು ರೂಮ್ ಇದೆ, ಇದು ಲಾಕ್ ಹಾಕ್ಬಿಟ್ಟಿದ್ದಾರೆ. ಸೊ ಇದಾದ್ಮೇಲೆ ಇಲ್ಲಿ ರೇಷ್ಮೆ ಹುಳು ಇಟ್ಕೋತಾರೆ, ಅದಕ್ಕೆ ಅಂತಾನೆ ಜಾಗ ಇದು. ಸೊ ಇವಾಗೇನ್ ಇಡ್ತಾ ಇಲ್ಲ, ನಾವ್ ಇದ್ವಿ ಅವಾಗ ಫಸ್ಟು, ಅವಾಗ ಇಟ್ಕೋತಾ ಇದ್ರು. ಸೊ ಇವಾಗ ಇದು ಮೇಜ್ ಅಂತಾರೆ ಇದಕ್ಕೆ, ಇದ್ರಲ್ಲಿ ರೇಷ್ಮೆ ಹುಳುನ ಇಟ್ಕೊಳ್ಳೋದು. ಹತ್ರ ಬಾಯಿನ ಇದ್ರಲ್ಲೂ ಕೂಡ ಒಂದ್ 100 ಮೊಟ್ಟೆವರೆಗೂನು ಮೇಯಿಸ್ಬೋದು ಅನ್ಸುತ್ತೆ. ಸೊ ನಾವ್ ಅವಾಗಿದ್ವಿ, ಅವಾಗ ನಾವು ನಮ್ಮಮ್ಮ ರೇಷ್ಮೆ ಹುಳುನ ಮಾಡಿ ಹುಳು ಇಡ್ತಾ ಇದ್ರು. ಸೊ ನೆಕ್ಸ್ಟ್ ಬಾ. ಸೊ ಇದು ಇದು ಓಪನ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ, ಸೊ ಆ ಕಡೆಯಿಂದಾನೇ ಬಂದು ತೋರಿಸ್ತೀನಿ. ಇದಿಷ್ಟು ಕೂಡ ಸಿಂಪಲ್ ಆಗಿದೆ ಮನೆ. ನೋಡಕ್ ಮಾತ್ರ ಮನೆ ದೊಡ್ಡದಾಗಿದೆ ಅಂತ ಅನ್ಸುತ್ತೆ. ಏನಾದ್ರೂ ಹಬ್ಬ ಅಥವಾ ಏನಾದ್ರೂ ಮಾಡಿದಾಗ ಕ್ಲೀನ್ ಮಾಡೋದೇ ಇರೋದು. ಒಂದು ವೀಕಿಂದನೇ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ ಏನಾದ್ರೂ ಕ್ಲೀನ್ ಮಾಡ್ಬೇಕಂತ ಅಂದ್ರೆ. ಇವಾಗ ಲಾಸ್ಟ್ ವೀಕ್ ಇಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ರು ಮನೆ ಎಲ್ಲ ಕ್ಲೀನ್ ಮಾಡಕ್ಕೆ, ಪಾತ್ರೆ ತೊಳೆಯಕ್ಕೆ ಅಂತ ಅನ್ಬಿಟ್ಟು. ಇವಾಗ ಹಬ್ಬ ಮುಗ್ದಿದೆ. ಸೊ ಬೆಳಿಗ್ಗೆಯಿಂದನೂ ಇದೆಲ್ಲ ಪಾತ್ರೆ ಎಲ್ಲ ತೊಳೆದು ಇದನ್ನೆಲ್ಲ ಆರ್ಗನೈಸ್ ಮಾಡಿದ್ರು. ಸೊ ಅದಕ್ಕೆ ಹೋಮ್ ಟೂರ್ ಕೂಡ ಆಗುತ್ತೆ ಅಂತ ಅನ್ಬಿಟ್ಟು ಮಾಡಿದೆ. ಇದು ಈ ತರ ಇದೆ ಈ ಮನೆ. ಇದೇ ತರನೇ ಸೇಮ್ ಇನ್ನೊಂದ್ ಮನೆನೂ ಇದೆ. ಇವ್ರು ಅಣ್ಣ ತಮ್ಮಂದಿರು. ಸೊ ಇಬ್ರದ್ದು ಒಂದೇ ತರ ಇದೆ ಮನೆ. ಅವರು ಸ್ವಲ್ಪ ಆರ್ಗನೈಸ್ ಎಲ್ಲ ಮಾಡ್ಕೊಂಡಿದ್ದಾರೆ. ಮೇಲ್ಗಡೆ ಎಲ್ಲ ಹಟ್ಟ ಎಲ್ಲ ಹಾಕ್ಸ್ಕೊಂಡು ಮತ್ತೆ ಸ್ವಲ್ಪ ಎಲ್ಲ ಡೆಕೋರ್ ಮಾಡ್ಕೊಂಡಿದ್ದಾರೆ ಮನೆನ. ಅದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ಅವ್ರ ಮನೆಗೆ ಹೋಗೋಣ ಬನ್ನಿ. ಈ ಒಂದು ದೊಡ್ಡ ಮನೇಲಿ ಜನಗಳು ಜಾಸ್ತಿ ಇರ್ಬೇಕು, ಒಬ್ರೊಬ್ರು ಇದ್ರೆ ಅಷ್ಟು ಚೆನ್ನಾಗ್ ಅನ್ಸಲ್ಲ. ಸೊ ಅದಕ್ಕೆ ಹಬ್ಬದ ಟೈಮಲ್ಲೆಲ್ಲ ಮೊಮ್ಮಕ್ಳು ಮಕ್ಳು ಎಲ್ಲರೂ ಬಂದಾಗ ಚೆನ್ನಾಗಿರುತ್ತೆ. ಸೊ ಹಬ್ಬ ಎಲ್ಲ ಮಾಡಿದ್ರೆ ಇಷ್ಟು ದೊಡ್ಡ ಮನೇಲಿ ಅವಾಗ ಚೆನ್ನಾಗಿರುತ್ತೆ. ಒಬ್ರೊಬ್ರೇ ಇರ್ಬೇಕಂದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಅಜ್ಜಿನೂ ಕೂಡ ಒಬ್ರೇ ಇರ್ತಾರೆ. ಸೊ ಹಬ್ಬ ಏನಾದ್ರು ಇದ್ದಾಗ ನಾವೆಲ್ಲ ಬರ್ತಿದ್ವಲ್ಲ, ಸೊ ಅದಕ್ಕೆ ಮನೆಯೆಲ್ಲ ಇಷ್ಟು ದೊಡ್ಡ ಮನೆಗೆ ಮನೆ ತುಂಬಾ ಜನಗಳಿದ್ರೆ ಸ್ವಲ್ಪ ಮನೆಗೆ ಲುಕ್ ಅಂತ ಅನ್ಸುತ್ತೆ. ಸೊ ಇದು ಈ ಮನೆ. ಸೊ ನೆಕ್ಸ್ಟ್ ಮನೆಗೆ ಹೋಗೋಣ. ಈ ಒಂದು ಮನೆ ಹೇಗಿದೆ ಹಾಗೆ ತೋರಿಸಿದ್ದೀನಿ. ವಿಡಿಯೋ ಮಾಡಕ್ಕೆ ಅಂತಾನೆ ಏನು ನಾನು ಆರ್ಗನೈಸ್ ಎಲ್ಲ ಮಾಡ್ಕೊಂಡು ಅಥವಾ ಇನ್ನ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ ಏನ್ ಮಾಡಿಲ್ಲ. ಹಬ್ಬ ಇವಾಗ ನಿನ್ನೆ ತಾನೇ ಆಗಿರೋದು. ಸೊ ಅದಕ್ಕೆ ಈ ತರನೇ ಇರುತ್ತೆ ಅಂತ ಅನ್ಬಿಟ್ಟು ತೋರ್ಸಿದ್ದೀನಿ ಅಷ್ಟೇನೆ. ನಿಮ್ಗೂನು ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನನ್ಗಂತೂ ತುಂಬಾ ಇಷ್ಟ. ನಾನ್ ಕಾಲೇಜ್ಗೆಲ್ಲ ಹೋಗ್ತಿರ್ಬೇಕಾದ್ರೆ ನಮ್ಮ ಅಜ್ಜಿ ಮನೆ ಈ ತರ ಇದೆ ಅಂತ ಹೇಳ್ತಿದ್ದಾಗ ನನ್ನ ಫ್ರೆಂಡ್ಸ್ ಎಲ್ಲರೂ ವಿಡಿಯೋ ಮಾಡ್ಕೊಂಡ್ ಬಾ ತೊಟ್ಟಿ ಮನೆದಂತ ಎಲ್ಲ ಕೇಳ್ತಾ ಇದ್ರು. ಸೊ ಅದಕ್ಕೆ ನಾನು ಹೆಂಗಿದ್ರು ಅಜ್ಜಿ ಮನೆಗ್ ಬಂದಿದ್ದೀನಿ ಅಲ್ವಾ, ಸೊ ಅದಕ್ಕೆ ಅಟ್ಲೀಸ್ಟ್ ಎಲ್ಲರೂ ಎಷ್ಟೊಂದ್ ಜನಕ್ಕೆ ಈ ತರ ಇಷ್ಟ ಇರುತ್ತೆ. ಸೊ ನೋಡಿ ಯಾವ ತರ ಇದೆ ಅಂತ ಹೇಳ್ತಾರೆ ಅಂತ ಅನ್ಬಿಟ್ಟು ಆ ವಿಡಿಯೋನ ಮಾಡಿದ್ದೀನಿ ಅಷ್ಟೇನೆ. ನನ್ಗೂನು ಅನ್ಸುತ್ತೆ ನಿಮ್ಗೂ ಇಷ್ಟ ಆಗಿರುತ್ತೆ. ಸೊ ಇದು ದೊಡ್ಡ ಪಡ್ಸಲೆ, ಈ ಮನೆಗೂ ಮತ್ತೆ ಆ ಮನೆಗೂ ಅಟ್ಯಾಚ್ ಆಗಿದೆ. ಸೊ ಇದು ಹೊರಗಡೆಯಿಂದ ಈ ತರ ಇದೆ. ನಿನ್ನೆ ತಾನೇ ಹಬ್ಬ ಆಗಿರೋದ್ರಿಂದ ಚೇರ್ಸ್ ಎಲ್ಲ ಇನ್ನ ಇಲ್ಲೇ ಇದೆ, ಎತ್ತಿಟ್ಟಿಲ್ಲ. ಹಾಗೆ ಈ ಸೈಡ್ ಬಂದ್ರೆ ಇಲ್ಲಿ ಹಾಡು ಮತ್ತೆ ಹಸು ಎಲ್ಲ ಕಟ್ಟಾಕೊಳ್ಳೋಕೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಗೇಟ್ ಇದೆ, ಇಲ್ಲಿ ಎಲ್ಲ ಕಟ್ಟಾಕೊಳ್ಳಿ. ಯೂಶಲಿ ಹಸು ಎಲ್ಲ ಆಚೆನೆ ಕಟ್ಟಾಕೋತಾರೆ. ಸೊ ಮೇಕೆಗಳನ್ನೆಲ್ಲ ಇಲ್ಲೇ ಕಟ್ಟಿದ್ದಾರೆ. ಸೊ ಇದಿಷ್ಟು ಈ ಮನೆ. ನೆನ್ನೆ ಇಲ್ಲೇ ಅಡ್ಗೆ ಮಾಡಿರೋದು. ಸೊ ಅದಕ್ಕೆ ಒಲೆ ಎಲ್ಲ ಇಲ್ಲೇ ಹಾಕೊಂಡಿದ್ದಾರೆ. ಅದು ಈಗ ಕಾಣಿಸುತ್ತೆ. ಅದು ಹಿಂದೆಗಡೆ ರೇಷ್ಮೆ ಹುಳುದ್ದು ಇಲ್ಲಿಂದನೂ ಕೂಡ ಹೋಗ್ಬೋದು. ಅಲ್ಲಿ ಡೋರ್ ಓಪನ್ ಆಗ್ಲಿಲ್ಲ ಅಂತ ಹೇಳಿದ್ನಲ್ಲ, ಅಲ್ಲೇನೆ. ಸೊ ಇದಿಷ್ಟು ಈ ಮನೆ. ಸೊ ಬನ್ನಿ ಪಕ್ಕದ ಮನೆಗೆ ಇವಾಗ ಇನ್ನೊಂದು ಮನೆನ ತೋರಿಸ್ತೀನಿ ನೋಡಿ. ಇಲ್ಲೊಂದು ಮನೆ ಆದ್ರೆ ಅಲ್ಲೊಂದು ಮನೆ ಕಾಣಿಸುತ್ತೆ.
ಒಂದ್ ಮನೆ ತೋರಿಸ್ತೀನಿ ಬನ್ನಿ. ಇವರೇ ನಮ್ ತಾತ. ನಮಸ್ತೆ ಮಾಡ್ಬಿಡು ಚಿಕ್ಕಣ್ಣಪ್ಪ, ನಮಸ್ಕಾರ ಅನ್ಬಿಡು. ಹಾ, ಬನ್ನಿ, ಈ ಮನೆ ತೋರಿಸ್ತೀನಿ. ಇದು ಎಂಟ್ರೆನ್ಸ್ ಸೇಮ್ ಅಲ್ಲಿ ತರನೇ ಇರುತ್ತೆ ಎಂಟ್ರೆನ್ಸ್. ಇದನ್ನು ಸೇಮ್ ಅವ್ರ ಮನೆ ಆ ಮನೆ ತರನೇ ಇದೆ. ಇಲ್ಲಿ ಅಡ್ಗೆ ಮನೆ ಇದೆ. ಸೊ ಇಲ್ಲಿ ವಾಶ್ರೂಮ್ ಇಲ್ಲೂ ಅದೇ ತರನೇ ಇದೆ. ಇವರು ಇಲ್ಲಿ ಅಡ್ಗೆ ಮಾಡ್ಕೋತಾರೆ. ಇವರು ಕೂಡ ನಿನ್ನೆ ಹಬ್ಬ ಮಾಡಿರೋದ್ರಿಂದ ಇದೆಲ್ಲ ಈ ತರ ಮಿಸ್ ಮಿಸ್ ಆಗಿದೆ. ಇಲ್ಲೂ ಕೂಡ ತೊಟ್ಟಿ ಹಾಗೆ ಇದೆ, ತೊಟ್ಟಿ ಮನೆ. ಕ್ಲೋಸ್ ನೋಡಿ, ಇವರೆಲ್ಲ ಈ ತರ ಅಟ್ಟೆ ಎಲ್ಲ ಹಾಕ್ಸ್ಕೊಂಡಿದ್ದಾರೆ. ನಮ್ದು ಆ ತರ ಇಲ್ಲ, ಓಪನ್ ಇದೆ. ಸೊ ಇಲ್ಲಿ ಮೇಲ್ಗಡೆ ಹೋಗಕ್ಕೆ ಅಂತ ಈ ತರ ಮೆಟ್ಲು ಎಲ್ಲ ಹಾಕ್ಸ್ಕೊಂಡಿದ್ದಾರೆ. ಇಲ್ಲಿ ಲೈಟ್ ಇದೆಯಾ ಎಲ್ಲ ಇರ್ತಾರೆ ಅಂತ ಅನ್ಬಿಟ್ಟು ಈ ತರ ಹಾಕ್ಸಿದ್ದಾರೆ. ಸೊ ಇಲ್ಲಿ ಮೇಲ್ ಹೋಗೋದು ಕೊಡು ಫೋನ್. ಸೊ ಹಿಂಗತ್ತಿ ಇಲ್ಲೆಲ್ಲ ಏನೇನೋ ಇಟ್ಕೊಂಡಿದ್ದಾರೆ. ನಮ್ಮನೇಲಿ ಹೇಗೆ ಪಾತ್ರೆಗಳೆಲ್ಲ ಇಟ್ಕೋತಾರ ಹಾಗೆ ಇವರು ಅಟ್ಟನ ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ಇಟ್ಕೋತಾರೆ, ಇಲ್ಲಿ ಇಟ್ಕೊಳ್ತಾರೆ. ನಾವು ಈ ತರ ಎಲ್ಲ ಏನ್ ಮಾಡ್ಸಿಲ್ಲ, ಮಾಡಿಸ್ಬೇಕಂತ ಅನ್ಕೊಂಡಿದ್ದಾರೆ ಅವ್ರುನು. ಸೊ ಈ ತರ ಇದೆ. ಇನ್ನು ಒಳಗಡೆ ಎಲ್ಲ ಇದೆ, ಅಲ್ಲೆಲ್ಲ ಲೈಟ್ ಇಲ್ಲ. ಸೊ ಅದಕ್ಕೆ ಇದನ್ನ ತೋರಿಸ್ತಾ ಇದ್ದೀನಿ. ಇದು ಕೂಡ ಹಾಲು, ಇವ್ರದ್ದು ಅಷ್ಟು ದೊಡ್ಡ ಹಾಲ್ ಬರುತ್ತೆ. ಆಮೇಲೆ ಬನ್ನಿ ಇನ್ನೊಂದು ತೋರಿಸ್ತೀನಿ. ಇದು ನಮ್ ತಾತ ಅವ್ರ ತಾತಂದಂತೆ. ಇದ್ರಲ್ಲಿ ದೊಡ್ಡ ಚಿನ್ನ ದುಡ್ಡು ಎಲ್ಲ ಇಟ್ಟವ್ರೆ. ಏನಾದ್ರು ಬೇಕಂದ್ರೆ ಬಂದು ಎತ್ಕೊಂಡು ಹೋಗಿ. ಇದು ಒಂದು ರೂಮು, ಅಲ್ಲಿ ತರನೇ ಇಲ್ಲೂ ಒಂದ್ ರೂಮ್ ಇದೆ. ನೆಕ್ಸ್ಟ್ ಇನ್ನೊಂದ್ ರೂಮ್ ಇದೆ ಅಲ್ಲಿ, ಬನ್ನಿ. ಲೈಟ್ ಹಾಕ್ ಆಮೇಲೆ ಆಫ್ ಮಾಡ್ತೀನಿ. ಇಲ್ಲೂ ಕೂಡ ಇನ್ನೊಂದ್ ರೂಮು, ಇದು ಹಾಗೆ ರೂಮ್ ಇದೆ. ಓಕೆನಾ? ಅದಾದ್ಮೇಲೆ ಅಲ್ಲಿ ತರನೇ ಇಲ್ಲೂ ಒಂದ್ ಮಿರರ್ ಇದೆ. ಸೊ ಇಲ್ಲೂ ಇವ್ರ ಮನೇಲೂ ಪಾತ್ರೆ ಎಲ್ಲ ಹಂಗೆ ಇಟ್ಕೊಂಡಿದ್ದಾರೆ. ಇದನ್ನು ಕೂಡ ಮೇಲಕ್ಕೆ ಶಿಫ್ಟ್ ಮಾಡ್ತಾರೆ ಎಲ್ಲ ಆದ್ಮೇಲೆ. ಅದಾದ್ಮೇಲೆ ಆ ಮನೇಲಿ ಇದೇ ತರ ರೂಮ್ಸ್ ಇತ್ತಂತೆ ಅವಾಗ, ಇವಾಗಿಲ್ಲ. ಸೊ ಅಲ್ಲಿ ಇಲ್ಲಿದ್ದಿನ್ನು ಇಲ್ಲಿ ಇದೇ ತರ ಇಟ್ಕೊಂಡಿದ್ದಾರೆ, ಅಲ್ಲಿ ಒಡೆದಾಕ್ಬಿಟ್ಟಿದ್ದಾರೆ ಅಷ್ಟೇ. ಇಲ್ಲೂ ಎರಡು ರೂಮ್ ಇದೆ. ಇದು ಗೋಲ್ಡನ್ ತರ ಎಲ್ಲಾನು ಸ್ಟೋರ್ ಮಾಡ್ತಾರೆ. ಈ ಹಸುಗೆಲ್ಲ ಪೀಡ್ಸ್ ಎಲ್ಲ ಏನಾದ್ರು ಇದ್ರೆ ಇಲ್ಲಿ ಇಡ್ತಾರೆ. ಸೊ ಬನ್ನಿ. ಸೊ ಇಲ್ಲೊಂದಿದೆ ರೂಮು, ಇಲ್ಲೊಂದಿದೆ. ಅಲ್ಲಿ ತರನೇ ಅಲ್ಲೂ ಇದು ರೂಮ್ ಸೇಮ್ ಇದೆ ಇಲ್ಲಿ. ಅದಾದ್ಮೇಲೆ ಅಲ್ಲಿ ತರನೇ ಇಲ್ಲೂ ಕೂಡ ರೇಷ್ಮೆ ಹುಳುನ ಇಡ್ತಾರೆ. ಇವರು ಕೂಡ ರೇಷ್ಮೆ ಹುಳುನ ಬೆಳೆಯೋದು. ಸೊ ಅದಕ್ಕೆ ಇದನ್ನು ದೊಡ್ಡದು. ಇಲ್ಲೆಲ್ಲ ನಿನ್ನೆ ಊಟ ಎಲ್ಲ ಇಲ್ಲೇ ಕೊಟ್ಟಿದ್ದು. ಸೊ ಅದಕ್ಕೆ ಎಲ್ಲಾನು ಅಲ್ಲಿಗೆ ಡಂಪ್ ಮಾಡ್ಬಿಟ್ಟಿದ್ದಾರೆ. ಅದಾದ್ಮೇಲೆ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡು ಮಾಡ್ತಾರೆ. ನೆಕ್ಸ್ಟ್ ಇವರು ಸ್ವಲ್ಪ ಅರೇಂಜ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ವಾಶ್ರೂಮ್ ಯೂಸ್ ಮಾಡ್ತಾ ಇದ್ರು ಫಸ್ಟ್, ಇವಾಗ ಇದನ್ನು ಕೂಡ ಸ್ಟೋರ್ ರೂಮ್ ತರ ಮಾಡ್ಕೊಬಿಟ್ಟಿದ್ದಾರೆ. ಸ್ಟೋರ್ ರೂಮ್ ಇದನ್ನು ಏನಾದ್ರು ಸಿಕ್ಕಿದ್ರೆ ಅದು ಇದು ತುಂಬ್ತಾರೆ.
ನೆಕ್ಸ್ಟ್ ಆಚೆ ಇದು ಹಿಂಗ್ ಓಪನ್ ಮಾಡ್ಕೊಂಡು ಹೋದ್ರೆ ಆಚೆ ಇದೆಲ್ಲ ಇವಾಗ ಕನ್ಸ್ಟ್ರಕ್ಟ್ ಮಾಡ್ಕೊಂಡಿರೋದು ಇವರು. ಇಲ್ಲಿ ಸ್ನಾನದ ಮನೆ ಎಲ್ಲ ಇಲ್ಲಿ ಮಾಡ್ಕೊಂಡಿದ್ದಾರೆ. ಇದು ಆಚೆ ಏನಾದ್ರು ಇಲ್ಲಿ ಹೋದ್ರೆ ಇದು ಫುಲ್ ಆಚೆ. ಇಲ್ಲಿ ನೀರೆಲ್ಲ ಬರುತ್ತೆ. ಇಲ್ಲಿ ಸಂಪ್ ಇಟ್ಕೊಂಡಿದ್ದಾರೆ. ಇಲ್ಲೇ ಬಟ್ಟೆ ಎಲ್ಲ ಇಲ್ಲೇ ವಾಶ್ ಮಾಡೋದು ಇವರು. ಸೊ ಇದಿಷ್ಟು ಇವ್ರ ಮನೆ. ಬನ್ನಿ. ಸೊ ಹಾಗೆ ಒಂದ್ಸಲಿ ಸುಮ್ನೆ ಹಾಗೆ ತೋರಿಸ್ತೀನಿ ಹೇಗಿದೆ ಅಂತ. ಇದು ರೇಷ್ಮೆ ಹುಳು ಬೆಳೀತಾರಲ್ಲ ಅಲ್ಲಿ. ಇದೊಂದು ಸ್ಟೋರ್ ರೂಮ್, ಇದು ಒಂದು ರೂಮ್ ಹಾಗೆ ಸುಮ್ನೆ ಸಿಂಪಲ್ ರೂಮ್. ಇದು ಕೂಡ ಸ್ಟೋರ್ ರೂಮ್. ಎಲ್ಲ ಇಲ್ಲೇ ಮಲ್ಕೋತಾರೆ. ಅದಾದ್ಮೇಲೆ ಇಲ್ಲೊಂದು ರೂಮ್ ಇದೆ. ಇಲ್ಲೆಲ್ಲ ಬೀರು ಅದೆಲ್ಲ ಇಟ್ಕೊಂಡಿದ್ದಾರೆ. ಸೊ ಇದಿಷ್ಟು ಈ ಮನೆ. ಇಲ್ಲೆಲ್ಲ ಅಟ್ಟ ಎಲ್ಲ ಮಾಡಿಸ್ಕೊಬಿಟ್ಟಿದ್ದಾರೆ ಇವರು. ನಾವು ನಮ್ಮನೇಲಿ ಈ ತರ ಎಲ್ಲ ಏನ್ ಮಾಡಿಸ್ಕೊಂಡಿಲ್ಲ. ಇವ್ರ ಮನೆ ನೋಡಿ, ಇದು ಸ್ವಲ್ಪ ಲುಕ್ ಆಗಿ ಕಾಣಿಸುತ್ತೆ. ಇವರು ಸ್ವಲ್ಪ ಆರ್ಗನೈಸ್ ಎಲ್ಲ ಮಾಡ್ಕೊಂಡಿದ್ದಾರೆ.
ನಿಮ್ ಚಿಕ್ಕಪ್ಪ ಏನಂತು?
ಈ ಹೋಮ್ ಟೂರ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I think ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮನೆ ಹೇಗಿದೆ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.